Yuvaraj Kumar ನಟನೆಯ ಮೊದಲ ಸಿನಿಮಾದ ಮೊದಲ ಹಾಡು ರಿಲೀಸ್ ಆಗಿ ಧೂಳೆಬ್ಬಿಸ್ತಾ ಇದೆ. ಯುವನ ಡ್ಯಾನ್ಸ್ ಸ್ಟೆಪ್ ನೋಡಿ ಅಭಿಮಾನಿ ದೇವರುಗಳು ಬಹುಪರಾಕ್ ಹೇಳ್ತಾ ಇದ್ದಾರೆ. ಪುನೀತ್ ರಾಜ್ಕುಮಾರ್ ಅವರ ಡ್ಯಾನ್ಸ್ ಸ್ಟೆಪ್ಗಳನ್ನ ಮಿಸ್ ಮಾಡ್ಕೊಳ್ತಾ ಇದ್ದ ಫ್ಯಾನ್ಸ್ ಯುವನಲ್ಲಿ ಆ ಮಟ್ಟದ ನೃತ್ಯವನ್ನ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಒಬ್ಬನೇ ಶಿವ ಒಬ್ಬನೇ ಯುವ ಹಾಡಿಗೆ ಶಿವರಾಜ್ ಕುಮಾರ್ ಕೂಡ ಯುವನ ಜೊತೆ ಹೆಜ್ಜೆ ಹಾಕಿದ್ದು ಇದೀಗ ಟ್ರೆಂಡ್ ಕ್ರಿಯೇಟ್ ಮಾಡ್ತಾ ಇದೆ. ಒಬ್ಬನೇ ಶಿವ ಅಂದ್ರೆ ಶಿವರಾಜ್ ಕುಮಾರ್, ಒಬ್ಬನೇ ಯುವ ಅಂದ್ರೆ ಯುವರಾಜ್ ಕುಮಾರ್ ಎನ್ನುವಂತಿದೆ ಈ ಹಾಡು. ಯುವನ ಜೊತೆ ಕುಣಿದಿರುವ ದೊಡ್ಡಪ್ಪನಿಗೆ ಅರವತ್ತೆರಡು ವರ್ಷ ವಯಸ್ಸು ಅಂದ್ರೆ ಯಾರು ನಂಬೋದಿಲ್ಲ. ಅವರ ಎನರ್ಜಿ ಇವನಿಗಿಂತ ಕೊಂಚ ಜಾಸ್ತಿನೇ ಇದೆ ಅಂತಿದ್ದಾರೆ ಅಭಿಮಾನಿಗಳು. ಈಗ I M D B ವಿಶ್ವದ the best ಡೈರೆಕ್ಟರ್ಗಳ ಒಂದು ಪಟ್ಟಿಯನ್ನ ಹೊರಬಿಟ್ಟಿದೆ. ಇದರಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರ ಎಂಟನೇ ಸ್ಥಾನ ಪಡೆದುಕೊಂಡಿದ್ದಾರೆ. ರಿಯಲ್ ಸ್ಟಾರ್ ಉಪೇಂದ್ರ ತಮ್ಮ ಚಿತ್ರ ಜೀವನದಲ್ಲಿ ಹೆಚ್ಚು ಕಡಿಮೆ ಹತ್ತು ಸಿನಿಮಾ ಡೈರೆಕ್ಟ್ ಮಾಡಿದ್ದಾರೆ. ನಟನೆ ಅಂತ ಬಂದ್ರೆ ಸುಮಾರು ಅರವತ್ತು ಸಿನಿಮಾಗಳಲ್ಲಿ ನಟಿಸಿರ್ಬೋದು. ಆದ್ರೆ ಅಭಿನಯಿಸಿರುವ ಸಿನಿಮಾಗಳಲ್ಲಿ ತಮ್ಮದೇ ಛಾಪು ಕೂಡ ಮೂಡಿಸಿದ್ದಾರೆ. ಇನ್ನು ಅವರ ನಿರ್ದೇಶನದ ಸಿನಿಮಾಗಳು ಇಡೀ ಇಂಡಸ್ಟ್ರಿಯಲ್ಲಿ ಹೊಸ ಅಲೆ ಎಬ್ಬಿಸುತ್ತಲೇ ಇರುತ್ತವೆ. ಸದ್ಯ ಹೊಸ ಅಲೆ ಮತ್ತು ನಿರೀಕ್ಷೆ ಅಂದ್ರೆ ಅದು ಯು ಎ ಸಿನಿಮಾ ಅಂತಲೇ ಹೇಳ್ಬೋದು. ಪ್ರತಿ ಚಿತ್ರದಲ್ಲೂ ಹೊಸದನ್ನೇ ಕೊಡ್ತಿರೋ ರಿಯಲ್ ಸ್ಟಾರ್ ಉಪೇಂದ್ರ ತಮ್ಮ ಯು ಐ ಚಿತ್ರದಲ್ಲಿ ಕಲ್ಕಿ ಕತೆ ಹೇಳ್ತಿದ್ದಾರೆ ಅನ್ಸುತ್ತೆ. ಅಷ್ಟು ಹೊಸ ವಿಷಯವನ್ನೇ ಎತ್ತುಕೊಂಡು ಬಂದು ಜನರಿಗೆ ತಮ್ಮದೇ ರೀತಿಯಲ್ಲಿ ಕೊಡ್ತಿದ್ದಾರೆ. ರಾಕಿಂಗ್ ಸ್ಟಾರ್ ಯಶ್ ಸದ್ಯ ತಮ್ಮದೇ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ವಿಶ್ವಮಟ್ಟದ ಸಿನಿಮಾ ಮಾಡೋ ಮಟ್ಟಕ್ಕೆ ಬೆಳೆದು ನಿಂತಿದ್ದಾರೆ. ತಮ್ಮದೇ ಟಾಕ್ಸಿಕ್ ಚಿತ್ರದಲ್ಲೂ ನಿರತರಾಗಿದ್ದಾರೆ. ಆದರೆ ಇಂತಹ ಸಮಯದಲ್ಲಿ ಯಶ್ ಸಂಸದೆ ಸುಮಲತಾ ಅಂಬರೀಶ್ ಅವರ ಪರವಾಗಿ ಪ್ರಚಾರ ಮಾಡ್ತಾರ ಅನ್ನೋ ಪ್ರಶ್ನೆ ಕೂಡ ಇತ್ತು. ಮೊನ್ನೆ ಬಳ್ಳಾರಿಯಲ್ಲಿ ಯಶ್ ಮಾಧ್ಯಮಗಳೊಂದಿಗೆ ಮಾತನಾಡಿ ಈ ವಿಚಾರವಾಗಿ ರಿಯಾಕ್ಟ್ ಮಾಡಿದ್ರು. ನನಗೆ ರಾಜಕೀಯ ಇಷ್ಟ ಇಲ್ವೇ ಇಲ್ಲ, ನಾನು ರಾಜಕೀಯ ಮಾಡೋದಿಲ್ಲ ಅಂತಲೇ ಹೇಳಿದ್ರು. ಇದೀಗ ಸುಮಲತಾ ಅಂಬರೀಶ್ ಕೂಡ ಈ ಬಗ್ಗೆ ಮಾತನಾಡಿದ್ದಾರೆ. ರಾಕಿಂಗ್ ಸ್ಟಾರ್ ಯಶ್ ಸದ್ಯ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿದ್ದಾರೆ. ಅವರನ್ನ ಪ್ರಚಾರಕ್ಕೆ ಕರೆಯೋದು ಸೂಕ್ತ ಅಲ್ವೇ ಅಲ್ಲ. ಒಂದು ವೇಳೆ ಕರೆದ್ರೆ ಅವರು ಬರಬಹುದು, ಆದ್ರೆ ಅವರನ್ನ ಕರೆಯೋಕೆ ನನ್ನ ಮನಸ್ಸು ಒಪ್ತಿಲ್ಲ ಅಂತಲೇ ಸುಮಲತಾ ಹೇಳ್ಕೊಂಡಿದ್ದಾರೆ. ನಟ ರವಿಚಂದ್ರನ್ ಅವರು ಹಲವು ವರ್ಷಗಳಿಂದ ಚಿತ್ರರಂಗದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅವರು ನಿರ್ಮಾಪಕನಾಗಿ, ನಟನಾಗಿ ಗಮನ ಸೆಳೆದಿದ್ದಾರೆ. ನಿರ್ಮಾಪಕನಾಗಿ ಅವರು ಕೆಲವೊಮ್ಮೆ ಕೈ ಸುಟ್ಕೊಂಡಿದ್ದಿದೆ. ಕೊಪ್ಪಳದ ಕನಕಗಿರಿ ಉತ್ಸವದಲ್ಲಿ ರವಿಚಂದ್ರನ್ ಈ ಬಗ್ಗೆ ಮಾತನಾಡಿದ್ದಾರೆ. ಎಂಬತ್ತರ ದಶಕದಲ್ಲಿ ನನ್ನನ್ನ ತಡೆಯೋರು ಯಾರೂ ಇರಲಿಲ್ಲ. ಪ್ರೇಮಲೋಕ, ರಣಧೀರ ಸಿನಿಮಾ ಗೆದ್ದಿದ್ವು. ಶಾಂತಿ ಕ್ರಾಂತಿ ಗೆಲ್ಲೋದಿಲ್ಲ ಅಂತ ಗೊತ್ತಿದ್ರೂ ನಾವು ಸಿನಿಮಾ ಮಾಡಿದ್ವು. ಅಂದಿನ ಕಾಲಕ್ಕೆ ಹತ್ತು ಕೋಟಿ ರೂಪಾಯಿ ಕಳೆದುಕೊಂಡಿದ್ದೆ. ಹಣ ಕಳೆದುಕೊಂಡ ಬಗ್ಗೆ ನನಗೆ ಬೇಸರ ಇಲ್ಲ. ಇಂದು ಜೇಬು ಹಾಗೂ ಹೃದಯ ಎರಡೂ ಖಾಲಿ ಇದೆ. ಹೃದಯ ಏಕೆ ಖಾಲಿ ಇದೆ ಅಂದ್ರೆ ಜನರ ಪ್ರೀತಿಯನ್ನ ತುಂಬಿಸಿಕೊಳ್ಳುತ್ತಲೇ ಇರುತ್ತೇನೆ ಎಂದಿದ್ದಾರೆ ರವಿಚಂದ್ರನ್. ಸೂಪರ್ ಸ್ಟಾರ್ ರಜನಿಕಾಂತ್ ರಾಜಕೀಯಕ್ಕೆ ಬರದೇ ಇದ್ರೂ ಕೂಡ ತಮ್ಮ ಸಮಾಜಮುಖಿ ಕೆಲಸಗಳನ್ನ ನಿಲ್ಲಿಸಿಲ್ಲ. ಇದೀಗ ಅವರು ಚೆನ್ನೈ ಬಳಿಯ ಪ್ರಮುಖ ಜಿಲ್ಲೆಯೊಂದರಲ್ಲಿ ಬಹುದೊಡ್ಡ ಜಾಗ ಖರೀದಿಸಿದ್ದಾರೆ. ಚೆಂಗಲ್ಪೇಟ್ ಜಿಲ್ಲೆಯ ತಿರುಪರೂರು ರಿಜಿಸ್ಟರ್ ಕಚೇರಿಗೆ ಆಗಮಿಸಿ ಅದೇ ವ್ಯಾಪ್ತಿಯಲ್ಲಿ ಭರ್ತಿ ಹನ್ನೆರಡು ಎಕರೆ ಭೂಮಿ ಖರೀದಿಸಿದ್ದಾರೆ. ಈ ಹನ್ನೆರಡು ಎಕರೆ ಜಾಗದಲ್ಲಿ ತಲೈವ ಆಸ್ಪತ್ರೆ ನಿರ್ಮಿಸ್ತಾರಂತೆ. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಆ ಭಾಗದ ಜನರು ಚೆನ್ನೈಗೆ ಬರಬೇಕಾದ ಅನಿವಾರ್ಯತೆ ಇದೆ. ಹೀಗಾಗಿ ಆ ಜಾಗದಲ್ಲಿ ತಲೈವ ಆಸ್ಪತ್ರೆ ನಿರ್ಮಿಸಲು ಯೋಜನೆ ರೂಪಿಸಿದ್ದಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.